ನಮಸ್ಕಾರ. ತುಂಬಾ ದಿನ ಆದ್ಮೇಲೆ ರೇಷನ್ ಕಾರ್ಡ್ದು ಸಣ್ಣ ಪುಟ್ಟ ಅಪ್ಡೇಟ್ಸ್ಗಳು ಇವಾಗ ಇವಾಗ ಬರೋದಕ್ಕೆ ಶುರು ಆಗ್ತಾ ಇದೆ. ಅದ್ರ ಬಗ್ಗೆ ನಾನು ಪ್ರತಿನಿತ್ಯ ನಿಮ್ಗೆ ವಿಡಿಯೋನ ಮಾಡಿ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ರೇಷನ್ ಕಾರ್ಡಿನ ಬಗ್ಗೆನೇ ತುಂಬಾ ಎನ್ಕ್ವೈರಿಗಳು ನನ್ನ ಚಾನಲ್ ಅಲ್ಲಿ ಬೇಸಿಕ್ ಆಗಿ ಬರೋದ್ರಿಂದ ಸ್ವಲ್ಪ ರೇಷನ್ ಕಾರ್ಡ್ ಬಗ್ಗೆನೇ ಸ್ವಲ್ಪ ಜಾಸ್ತಿ ಫೋಕಸ್ ಇಡ್ತೀನಿ ನಾನು ನನ್ನ ಚಾನಲ್ ಅಲ್ಲಿ. ಸೊ ಪ್ರತಿನಿತ್ಯ ನಿಮ್ಗೆ ಆಲ್ಮೋಸ್ಟ್ ಎಂತ ಸಣ್ಣ ವಿಚಾರ ಇದ್ರೂ ಅದ್ರ ಬಗ್ಗೆ ಅಪ್ಡೇಟ್ ನ ಕೊಡುವಂತ ಒಂದಷ್ಟು ಪ್ರಯತ್ನನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಕೂಡ ಒಂದು ಮೇಜರ್ ಅಪ್ಡೇಟ್ ಬಂದಿದೆ. ಇದು ಸಣ್ಣ ಪುಟ್ಟ ಅಲ್ಲ, ಮೇಜರ್ ಅಪ್ಡೇಟ್, ದೊಡ್ಡ ಅಪ್ಡೇಟ್ ಬಂದಿರುವಂತದ್ದು. ಬೆಳಗಾವಿಯಲ್ಲಿ KH Muniyappa ಅವರು ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಾರೆ BPL ration card ಇದ್ದವರಿಗೆ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಬಂದಿರುವಂತ ಅಪ್ಡೇಟ್ಸ್ಗಳ ಬಗ್ಗೆ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಕ್ ಹೋಗ್ಬೇಡಿ. ಮೊನ್ನೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸಚಿವರು ಮುನಿಯಪ್ಪ ಅವರು ಬೆಳಗಾವಿಗೆ ಹೋಗಿದ್ದಾರೆ. ಬೆಳಗಾವಿಯಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಒಂದಷ್ಟು ಮೀಟಿಂಗ್ಗಳು ಅದು ಇದು ಎಲ್ಲ ಓಡಾಡ್ತಾನೆ ಇರ್ತಾರೆ ಎಲ್ಲ ಮಿನಿಸ್ಟ್ರುಗಳು. ಸೊ ಇಲ್ಲಿ ಏನನ್ನ ಜಾಸ್ತಿ ಫೋಕಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನೋಡಿ ನಿಮ್ಗೆ ಹೇಳ್ತೀನಿ ನಾನು. ಬೆಳಗಾವಿಯಲ್ಲಿ 13 ಲಕ್ಷ ಫಲಾನುಭವಿಗಳು eKYC ಮಾಡಿಸ್ಕೊಳ್ದಿರೆ ರೇಷನ್ನ ಪಡಿತಾ ಇದಾರಂತೆ. ಸೊ ಬೆಳಗಾವಿ ಜಿಲ್ಲೆದು ಮಾತ್ರ ಹೇಳ್ತಾ ಇದ್ದಾರೆ ಇವರು. 13 ಲಕ್ಷ ಜನ eKYC ನ ಮಾಡಿಸ್ಕೊಳ್ದಿರೆ ನಿಮ್ಮ ರೇಷನ್ ಕಾರ್ಡ್ನ ಕಲೆಕ್ಟ್ ಮಾಡ್ಕೊಂತಾ ಇದ್ದೀರಾ. ಸೊ ಬೆಳಗಾವಿ ಜಿಲ್ಲೆಯಲ್ಲಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ನೀವು eKYC ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಇದು ನಿಮ್ಗೆ ತೊಂದರೆ ಖಂಡಿತವಾಗ್ಲೂ ಆಗುತ್ತೆ ಇನ್ನು ಮುಂದಕ್ಕೆ. ಸೊ ಬೆಳಗಾವಿ ಜಿಲ್ಲೆ ಒಂದೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಇದು ರೂಲ್ಸ್ ಇರುವಂತದ್ದು. ಈಗ ನಿಮಗೆ ಡಿಸ್ಟಿಕ್ ವೈಸ್ ಅಂದ್ರೆ ಜಿಲ್ಲೆಗಳ ವೈಸ್ ನಿಮಗೆ ಸ್ಪ್ಲಿಟ್ ಮಾಡ್ತಾ ಇದ್ದಾರೆ. ಎಷ್ಟು ಜನ ಇವಾಗ eKYC ಮಾಡಿಸ್ಕೊಂಡಿದ್ದಾರೆ ಅಥವಾ ಎಷ್ಟು ಜನ eKYC ಮಾಡಿಸ್ಕೊಳ್ದಿರೆ ಈ ತರ ಪಡಿತರನ ಪಡಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದಷ್ಟು ಸರ್ವೆಗಳನ್ನ ಮಾಡಬೇಕು ಅಂತ ಹೇಳಿ ಅಧಿಕಾರಿಗಳಿಗೆ ಇನ್ಚಾರ್ಜ್ ನ ಕೊಟ್ಟಿರುವಂತದ್ದು. ಸೊ ಬೆಳಗಾವಿ ಜಿಲ್ಲೆಯಲ್ಲಿ ಈ ತರ 13 ಲಕ್ಷ ಜನ eKYC ನ ಮಾಡಿಸಿದ್ರೆ ರೇಷನ್ ತಗೊಂತಾ ಇದ್ದಾರೆ. ಸೊ ಇವಾಗ KH Muniyappa ಅವರು ಏನನ್ನ ಅನೌನ್ಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿರುವಂತ ಅಧಿಕಾರಿಗಳಿಗೆ eKYC ನ ಯಾರೆಲ್ಲ ಮಾಡಿಸಿಲ್ಲ ಅಂತವರ ಡಾಟಾ ಖಂಡಿತವಾಗ್ಲೂ ಡಿಪೋಗಳಲ್ಲಿ ಇರುತ್ತೆ. ಯಾಕಂದ್ರೆ ನೀವು ಸುಮ್ಮನೆ ಬಂದು ತಗೊಂಡ್ ಹೋಗ್ತಾ ಇರ್ತೀರಾ ರೇಷನ್, ನಿಮ್ದು ತಿಂಗಳ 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 ನಿಮ್ದು ರಿಜಿಸ್ಟರ್ ಆಗ್ತಾ ಇರುತ್ತೆ, ಸಿಸ್ಟಮ್ ಅಲ್ಲಿ ಎಂಟ್ರಿ ಆಗ್ತಾ ಇರ್ತೀರಾ ನಿಮ್ದು ಡೀಟೇಲ್ಸ್ ಎಲ್ಲ. ಸೊ ಆ ಸಿಸ್ಟಮ್ ಅಲ್ಲಿ ತೆಗೆದು ನೋಡಿದಾಗ ನಿಮ್ಮ ಮನೆಗಳಿಗೆ ಅಧಿಕಾರಿಗಳು ಬರ್ತಾ ಇದ್ದಾರೆ. ಅಧಿಕಾರಿಗಳು ಬಂದು ನಿಮ್ಗೆ ಕೊನೆಯದಾಗಿ ಒಂದ್ಸರಿ ಹೇಳ್ತಾರೆ eKYC ನ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನೀವಿನ್ನೂ ನೆಗ್ಲೆಕ್ಟ್ ನ ಮಾಡ್ತಾ ಬಂದ್ರೆ, ಅಯ್ಯೋ ಬಿಡಿ ಮೇಡಮ್ ಯಾರು ಮಾಡಿಸ್ಕೊತಾರೆ ಅಂತ ಹೇಳಿ ನೆಗ್ಲೆಕ್ಟ್ ಮಾಡ್ಕೊಂತಾ ಬಂದ್ರೆ ನಿಮ್ಗಳಿಗೆ ಮುಂದಿನ ತಿಂಗಳಿಂದ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗ್ತಾ ಇದೆ ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ರೂಲ್ಸ್ ನ ತಂದಿದ್ದಾರೆ. ಈಗ 13 ಲಕ್ಷ ಜನರ ಮನೆಗಳಿಗೆ ಅಧಿಕಾರಿಗಳು ಭೇಟಿ ನೀಡಿ ನಿಮ್ಗೆ eKYC ಮಾಡಿಸ್ಕೊಳ್ಳಿ ಅಂತ ಕಟ್ಟ ಕಡೆಯದಾಗಿ ವಾರ್ನಿಂಗ್ ನ ಕೊಡ್ತಾರೆ. ಮನೆಗಾದ್ರೂ ಬರ್ಬೋದು, ಕಾಲ್ ಆದ್ರೂ ಮಾಡ್ಬೋದು, ನಿಮ್ಮನ್ನ ಯಾವುದೇ ರೀತಿಯಾಗಿರುವಂತ ಸಂಪರ್ಕ ಅವರು ಖಂಡಿತವಾಗ್ಲೂ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಎಲ್ಲಾ ಒಂದು ಏನು ರೇಷನ್ ಡಿಪೋಗಳಲ್ಲಿ, ಇದು ಬೆಳಗಾವಿಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕಕ್ಕೆ ಅನ್ವಯಿಸುತ್ತೆ. ಬೆಳಗಾವಿಯಲ್ಲಿ ಖಾಲಿ 12 ಲಕ್ಷ ಅಂತ ಹೇಳಿ ಒಂದು ಪಟ್ಟಿನ ಕೊಟ್ಟಿದ್ದಾರೆ. ಬಟ್ ಈ ಒಂದು eKYC ನಿಮ್ಗೆ ಇಡೀ ಕರ್ನಾಟಕದಲ್ಲಿ ಜಾರಿ ಇರುವಂತದ್ದು. ಥರ್ಮಲ್ ಪ್ರಿಂಟರ್ಗಳನ್ನ ನಿಮಗೆ ರೇಷನ್ ಡಿಪೋಗಳಲ್ಲಿ ಆಲ್ರೆಡಿ ಅಳವಡಿಕೆ ಮಾಡಿದ್ದಾರೆ. ಏನಿದು ಥರ್ಮಲ್ ಪ್ರಿಂಟರ್ ಅಂತ ಅಂದ್ರೆ eKYC ಮಾಡಿಸ್ಕೊಳ್ಳೋದಕ್ಕೆ ಒಂದು ಮಿಷಿನ್ ಇದು. ಇದಕ್ಕೆ ನಮಗೆ ಗೊತ್ತಿರೋ ಹಾಗೆ ಫೆಬ್ರವರಿ 15ನೇ ತಾರೀಕು ತನಕ ನಿಮ್ಗೆ ಕಾಲಾವಕಾಶನ ಕೊಟ್ಟಿದ್ರು eKYC ಮಾಡಿಸ್ಕೊಳ್ಳೋದಕ್ಕೆ. ಬಟ್ ಇವಾಗ ಫೆಬ್ರವರಿ 20ನೇ ತಾರೀಕಿನ ಒಳಗೆ ತನಕನೂ ನಿಮ್ಗೆ ಕಾಲಾವಕಾಶನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇನ್ನು 5 ದಿನ ನಿಮ್ಗೆ ಕಾಲಾವಕಾಶನ ಎಕ್ಸ್ಟೆಂಡ್ ಮಾಡಿರುವಂತದ್ದು. ಸೊ ಹಾಗಾಗಿ eKYCನ ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ಇನ್ನೂ ಸಹ ಇಂಥವ್ರು ಎಚ್ಚರದಿಂದ ಇರಿ. ನಿಮ್ಮ ಮನೆಗಳಿಗೆ ಅಧಿಕಾರಿಗಳು ಬಂದು ಹೇಳಿಸ್ಕೊಳ್ಳೋದಕ್ಕಿಂತ ಮುಂಚೆ ಫೆಬ್ರವರಿ 20ನೇ ತಾರೀಕು ತನಕ ಕಾಲಾವಕಾಶ ಕೊಟ್ಟಿದ್ದಾರೆ. eKYCನ ನಿಮ್ಮ ರೇಷನ್ ಡಿಪೋಗಳಲ್ಲಿ ಹೋಗಿ ಮಾಡಿಸ್ಕೊಳ್ಳಿ. ಆಧಾರ್ ಕಾರ್ಡ್ನ ತಗೊಂಡೋಗಿ, ರೇಷನ್ ಕಾರ್ಡ್ನ ತಗೊಂಡೋಗಿ, ಮನೆಯಲ್ಲಿರುವಂತ ಎಲ್ಲ ಸದಸ್ಯರು ಅಂತ ರೇಷನ್ ಕಾರ್ಡಲ್ಲಿ ಯಾರೆಲ್ಲ ಪಟ್ಟಿ ಹೆಸರಿದೆ ಪ್ರತಿಯೊಬ್ರು ಹೋಗಿ rationcard eKYCನ ಮಾಡಿಸ್ಕೊಂಡು ಬನ್ನಿ. ಸೊ ಡೇಟ್ ಎಕ್ಸ್ಟೆನ್ಷನ್ ಆಗಿರೋದು ಒಂದು ವಿಚಾರ. ಇದು ಕರ್ನಾಟಕದಲ್ಲಿ ಎಲ್ಲಾ ಕಡೆನೂ ಅನ್ವಯಿಸುತ್ತೆ. ಬೆಳಗಾವಿ ಒಂದೇ ಅಲ್ಲ, ಬೆಂಗಳೂರು, ಮೈಸೂರು, ಚಾಮರಾಜನಗರ, ಉಡುಪಿ, ಮಂಗಳೂರು, ಚಿಕ್ಕಮಗಳೂರು ಎಲ್ಲ ಕಡೆನೂ ಇದು ಅನ್ವಯಿಸುತ್ತೆ. ಸೊ ಹಾಗಾಗಿ ಇದು ರೇಷನ್ ಕಾರ್ಡಿನ ಮತ್ತೊಂದು ಅಪ್ಡೇಟು. ಸೊ ಪ್ರತಿ ಸತಿನೂ ಈ ತರ ಸರ್ವೆಗಳನ್ನ ಮಾಡಿ ಮಾಡಿ ಜಿಲ್ಲೆ ಜಿಲ್ಲೆ ವಯಸ್ಸು ಎಷ್ಟು ಜನ ಮಾಡಿಸ್ಕೊಂಡಿಲ್ಲ, ಎಷ್ಟು ಜನ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಪ್ರತಿ ತಿಂಗಳು ಸಹ ನಿಮ್ಗೆ ಸರ್ವೆನ ರಿಲೀಸ್ ಮಾಡ್ತಾ ಇದ್ದಾರೆ ಸರ್ಕಾರದವರು. ಸೊ ನೀವು ಇದೇ ತರ ಕೌಂಟಿಂಗ್ ಜಾಸ್ತಿ ಆಗ್ತಾ ಹೋದ್ರೆ ನಿಮ್ಮ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ. ಹೊಸದಾಗಿ ರೇಷನ್ ಕಾರ್ಡ್ಗಳನ್ನ ಅಪ್ಲೈ ಮಾಡಬೇಕು ಅಂತ ಕಾಯ್ತಾ ಇರೋರ್ಗೆ ನಿಮ್ಮಗಳಿಂದ ತೊಂದರೆ ಅಂತೂ ಖಂಡಿತವಾಗ್ಲೂ ಆಗುತ್ತೆ. Because eKYC ಪ್ರಕ್ರಿಯೆ ಮುಗಿಯೋವರೆಗೂ ಹೊಸ ರೇಷನ್ ಕಾರ್ಡ್ ಅರ್ಜಿನ ಬಿಡೋದಿಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ನೀವು eKYCನ ಫಾಸ್ಟ್ ಆಗಿ ಮಾಡಿಸ್ಕೊಬಿಟ್ರೆ ನಿಮ್ಗೆ ಹೊಸ ರೇಷನ್ ಕಾರ್ಡ್ ಅವ್ರಿಗೆ ಅನುಕೂಲ ಆಗುತ್ತೆ. ಸೊ ದಯವಿಟ್ಟು ಒಬ್ಬರಿಂದ ಒಬ್ಬರಿಗೆ ತೊಂದರೆ ಆಗೋದು ಬೇಡ. eKYCನ ಖಂಡಿತವಾಗ್ಲೂ ಹೋಗಿ ಮಾಡಿಸ್ಕೊಳ್ಳಿ. APL BPL ಅಂತದ್ದು ಎಲ್ಲರಿಗೂ ಅನ್ವಯಿಸುತ್ತೆ, ಮಾಡಿಸ್ಕೊಳ್ಳಿ. ಸೊ ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗ್ಲಿ ದಿನಾಂಕದಲ್ಲಿ ಎಕ್ಸ್ಟೆನ್ಷನ್ ಆಗಿದೆ ಅಂತ ಹೇಳಿ. ಇದೇ ತರ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.